ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ರಾ.
ಚುನಾವಣೆಯಲ್ಲಿ ನಮ್ಮ ತಪ್ಪು ಮೇಲೆ ನಮ್ಮ ಕ್ಯಾಂಡಿಡೇಟ್ಸ್ ಗ್ರಾಮೀಣ ರಾಂಗ್ ಆಯಿತು, ನಮ್ಮದು ಚಾಯ್ಸ್ ರಾಂಗ್ ಆಯಿತು, ಆ ಕ್ಯಾಂಡಿಡೇಟ್ ಸರಿ ಹೊಂಟಿಲ್ಲ. ನಮ್ಮ ಕ್ಯಾಂಡಿಡೇಟ್ಸ್ ಸೋತು ಯುವರಾಜ್ ಇಲ್ಲದ ಇಬ್ಬರು ನ್ಯಾ- ಅಲ್ಲಿ ಇದ್ದಂಥ ಉಳ್ಕಿದೆಲ್ಲ ನ್ಯಾಯ ನಾಯಕರು. ಗ್ರಾಮೀಣದಲ್ಲಿ ಒಂದು ಇಪ್ಪತ್ತೈದು ಸಾವಿರ ಲೀಡ್ ಕೊಡ್ಬೇಕು ನೀವು. ಗ್ರಾಮೀಣ ನಿಮ್ಮ ಜವಾಬ್ದಾರಿ ಮೂರು ಮಂದಿ. ಇನ್ನು ಯಾರು ಬೇಕು ನೋಡ್ಕೊಳ್ಳಿ, ಅದಕ್ಕೇನು ಸ- ನಾ ಸಹಾಯ ಮಾಡೋಕೆಲ್ಲ ಸಹಾಯ ಮಾಡ್ತೇನೆ. ನೀವು ಗಟ್ಟಿಯಾಗಿ ಗ್ರಾಮೀಣದಲ್ಲಿ ಇಪ್ಪತ್ತೈದು ಸಾವಿರ ಇಡಬೇಕು. ಗೋಕಾಕ್ ನಮ್ಗೆ ಹೋದ ಸಲ ಹಾಕಿದ ಎರಡು ಅರ್ಧ ಲೀಡ್ ಕೊಟ್ಟು ಜಗದೀಶ್ ಶೆಟ್ಟರ್ನ ಎರಡು ಇಂದ ಎರಡು ಲಕ್ಷ ಆರಿಸಿ ತಂದು ಲೋಕಸಭಾ ಸದಸ್ಯರಾಗಿ, ಕೇಂದ್ರದ ಮಂತ್ರಿಯಾಗಿ, ಅವರು ಮೋದಿಯವರ ಬಲಗೈ ಬಂಟರಾಗಿ ಕೆಲಸ ಮಾಡಲಿ. ನಮ್ಮ ರಾಜ್ಯ ಮತ್ತು ನಮ್ಮ ರಾಜ್ಯ ಜಿಲ್ಲೆ ಎಲ್ಲ ಒಳ್ಳೇದಾಗ್ತದೆ. ಇನ್ನು ಪಕ್ಷಾತೀತ ನಾವು ಇಲ್ಲಿ ಕೆಲಸ ಮಾಡೋದು. ನಾವು ಚುನಾವಣೆ ಇದ್ದಾಗ ಮಾತ್ರ ಪಕ್ಷ ಜಾತಿ ಮಾಡೋದು. ಜಾತಿ ಇಲ್ಲ ಏನಿಲ್ಲ, ಎಲ್ಲ ಎಲ್ಲ ಜಾತಿ ನಮ್ಮ ನಮ್ಮ ಜಾತಿ ನಮ್ಮ ವಾಲ್ಮೀಕಿ ಜನ ಸ್ವಲ್ಪ ಹಿಂದಿಳಿಸ್ತೀವಿ ನಾವು, ಬೇರೆ ಜಾತಿ ಮೊದಲು ಇರ್ತೀವಿ. ಬಸವಣ್ಣ ತತ್ವದಲ್ಲಿ ನಾವು ಎಲ್ಲ ಜಾತಿ ಎಲ್ಲ ಜಾತಿ ನಮ್ಮವರು ಜನ ಅನ್ಕೊಂಡು ಹೋಗಿದ್ವಿ ನಾವು. ಅದಕ್ಕೆ ದಯವಿಟ್ಟು ಈ ಚುನಾವಣೆಯಲ್ಲಿ ಬರೇ ನಮ್ಮ ವಿರೋಧ ಪಾರ್ಟಿ ಬರೀ ಜಾತಿ ಹೇಳ್ತದೆ, ಬರೀ ಜಾತಿ. ಅವ್ರ ಕೈಯಲ್ಲಿ ಎಲ್ಲ ಜಾತಿ ಭಾಳ ಕಷ್ಟ ಆಗುತ್ತೆ, ಒಂದೇ ಜಾತಿಯಲ್ಲಿ ಲೀಡರ್ ಆಗಕ್ಕೆ ಸಾಧ್ಯ ಇಲ್ಲ. ಎಲ್ಲ ಸಮುದಾಯದವರನ್ನು ಆಶೀರ್ವಾದ ಮಾಡಿ ಮಾತ್ರ ಆಗ ಸಾಧ್ಯ ಅನ್ನೋದು ಈ ಸಂದರ್ಭ ಇಚ್ಛೆ ಪಡ್ತೇವೆ. ಅದಕ್ಕೆ ಮತ್ತೆ ಹೆಚ್ಚು ಈ ಭಾಳ ಟೈಮ್ ಆಗಿದೆ. ಈ ಜಗದೀಶ್ ಶೆಟ್ಟರ್ ಆರಿಸ್ಕೊಟ್ಟು ಎಲ್ಲ ಆಶೀರ್ವಾದ ಮಾಡಬೇಕು. ಸುರೇಶ್ ಅಂಗಡಿ ಅವರ ಅವ್ರ ನೆನಪು ನಮ್ಮ ನಮ್ಮ ಮನೆಗೆ ಬರೋದು, ಅದಕ್ಕೆ ನಾವೆಲ್ಲ ಮಾಡೋದು ಒಳ್ಳೇದಾಗಲಿ, ಎಲ್ಲ ಮಾಡಿ ಹೆಚ್ಚು ಹೆಚ್ಚು ಒಳ್ಳೇದಾಗಲಿ. ಈ ಚುನಾವಣೆಗಳ ಐತಿಹಾಸಿಕವಾಗಿ ರಾಜ್ಯದ ಜನತೆ ನೋಡುವಂಗ ಚುನಾವಣೆ ಆಗ್ಬೇಕಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಜೈ ಬಹುಶಃ ಬಾಚನ್ ಕೂತಿ ಯಾವಾಗ ಏನು ಮಾಡ್ತಾನೆ ನೋಡೋದು. ಯಾಕಂದ್ರೆ ನಾಲ್ಕನೇ ತಾರೀಕು ಮಾಡಿ ಮಾತಾಡಬಾರ್ದು ನನ್ನ ಕಡೆ ಮಾತು ನನ್ನ ಬಾಲಚಂದ್ರ, ಅದಕ್ಕೆ ಹೆಚ್ಚು ಮಾತಾಡೋದಿಲ್ಲ. ಯಾಕಪ್ಪ ಬಹುಶಃ ಇಲ್ಲಿ ಡೌನ್ ಡೌನ್ ಆದ್ರೆ ಕೈ ಕುತ್ಕೊಂಡು ಅದಕ್ಕೆ ಹೆಚ್ಚಿಗೆ ಮಾತಾಡೋದಿಲ್ಲ. ಯಾಕಂದ್ರೆ ಯಾಕಪ್ಪ ಅಂದ್ರೆ ರಾಜಕಾರಣ ಭಾಳ ಸೂಕ್ಷ್ಮ ಇದೆ. ಮಾಧ್ಯಮದಲ್ಲಿ ಈಗ ತಾಂತ್ರಿಕ ಹೊಸ ತಾಂತ್ರಿಕ ಪ್ರಕಾರ ಏನ್ ಬೇಕಾದ್ರೆ ಮಾಡೋದು ಮನುಷ್ಯನ ಒಂದು ಸ್ಟೆಪ್ ಸಿಕ್ತು ಅದ್ರ ಮೇಲೆ ನಮ್ಮ ಪಕ್ಷಕ್ಕೆ ಡ್ಯಾಮೇಜ್ ಆಗ್ಬೋದು, ಅದಕ್ಕೆ ಹೆಚ್ಚಿಗೆ ಮಾತಾಡೋದಿಲ್ಲ. ಆದ್ರೆ ಕೆಲವೊಂದು ಅನಿವಾರ್ಯವಾಗಿ ನಮ್ಮ ನನ್ನ ಭಾಗದಲ್ಲಿ ನನ್ನ ಶಾಸಕ ಏರಿಯಾದಲ್ಲಿ ಸಭೆ ಆಗೋದ್ರಿಂದ ಕೆಲವೊಂದು ವಿಷಯ ನಾವು ಪ್ರಸ್ತಾಪ ಮಾಡಬೇಕಾಗುತ್ತೆ. ಜಗದೀಶ್ ಶೆಟ್ಟರ್ ಸಾಹೇಬರು, ಸುರೇಶ್ ಅಂಗಡಿ ಅವರು ಒಂದೇ ಎರಡು ಮುಖ ಇದ್ದಂಗೆ. ಯಾಕಂದ್ರೆ ಸುರೇಶ್ ಅಂಗಡಿ ಅವರು ನಾನು ಕಾಂಗ್ರೆಸ್ ಪಕ್ಷ ಶಾಸಕ ಆದಾಗ ಸಹಿತ ನನ್ನ ಸಂಬಂಧ ಒಳ್ಳೇದಿತ್ತು. ಕಳೆದ ಬಾರಿ ನಾನು ಕಾಂಗ್ರೆಸ್ ಶಾಸಕ ಇದ್ದೆ. ಅವಾಗ ಚುನಾವಣೆ ನಡೆದಾಗ ಅವಾಗ ಕಾಂಗ್ರೆಸ್ ಪಕ್ಷ ನಾನು ಬಂಡಾಯ ಇದ್ದಾಗ ನಾನು ಕಾಂಗ್ರೆಸ್ ಸುರೇಶ್ ಅಂಗಡಿ ಪರವಾಗಿ ಅವಾಗ ಹೊರಗೆ ಬಲ್ಲ ಇಂಡೈರೆಕ್ಟ್ ಮಾಡ್ಬೇಕಾಗಿತ್ತು. ಇವತ್ತು ಓಪನ್ ಆಗಿ ಹೇಳಿ ಮಾಡಬೇಕು. ಅವಾಗ ಬಹುಶಃ ಎಷ್ಟು ಎಷ್ಟು ಇರ್ಬೋದು ಅವಾಗ ಒಂದ್ಸಲ
ಮೂರು ಐವತ್ತಾರು ಮೂರು ಐವತ್ತು.
ಅರವತ್ತೊಂದು, ಬಾಲಚಂದ್ರ ಐವತ್ತೈದು. ಆದರೆ ಭಾಳ ನಿರೀಕ್ಷೆ ಇಟ್ಟಾರೆ. ಯಾಕಪ್ಪ ನನ್ನ ನಿರೀಕ್ಷೆ ಯಾಕಪ್ಪ, ನಿಮ್ಮ ಶಕ್ತಿ ನನ್ನ ಶಕ್ತಿ. ಈಗ ನಮ್ಮ ವಿರೋಧ ಪ ಯಾಕಂದರೆ ಅವರು ಪಾ ಅಭ್ಯರ್ಥಿ ಚುನಾವಣೆ ಸಂದರ್ಭದಲ್ಲಿ ಅವರೆಲ್ಲ ತಮ್ಮ ಏನು ಮಾಡೋದು ಮಾಡೋದು, ಅದೇನು ನಾವು ಮಾಡೋದು ಅವ್ರು ಮಾಡೋದು, ಅದ್ರ ಬಗ್ಗೆ ನಾವು ಹೆಚ್ಚಿಗೆ ನಾವು ಮಾತಾಡಬಾರ್ದು. ಆದರೆ ಒಂದು ನನ್ನ ಗೋಕಾಕ್ ಮತ್ತು ಅರವ ಅರವತ್ತು ಮತಕ್ಷೇತ್ರದ ಜನತೆ ಮೇಲೆ ವಿಶ್ವಾಸ ಇದೆ, ಯಾವುದಕ್ಕೂ ಮೋಸ ಆಗಿಲ್ಲ. ಜಾರಕಿಹೊಳಿ ಕುಟುಂಬ ಮೇಲೆ ವಿಶ್ವಾಸ ಇಟ್ಟು ಭಾರತೀಯ ಜನತಾ ಪಕ್ಷ ಮತ್ತೊಂದು ಅಷ್ಟೇ ಲೀಡ್, ಅದಕ್ಕೆ ಹೆಚ್ಚು ಲೀಡ್ ಕೊಡ್ತಾರೆ ನನಗೆ ಆಸೆ ಇದೆ. ಅಷ್ಟು ನೀವು ಮಾಡ್ಬೇಕು. ಯಾಕಪ್ಪ ಕಳೆದ ಬಾರಿ ಮಂಗಳಾಂಗಡಿ ಅಂಗಡಿಯವರ ಚುನಾವಣೆ ಬಾಯಿ ನಡೆದಾಗ ಹತ್ತು ಸಾವಿರ ಲೀಡ್ ಇದ್ದ ನಮ್ಮ ಸತೀಶ್, ನಮ್ಮ ತಮ್ಮ ಹತ್ತು ಸಾವಿರ ಲೀಡ್ ಇದ್ದ ಚುನಾವಣೆ ಕೊನೆಯ ಗಣಗಳಲ್ಲಿ ನಡೆದಾಗ.